ದೇವರು ಮನುಷ್ಯನಿಗೆ ಎರಡು ಆಯ್ಕೆಗಳನ್ನು ಕೊಟ್ಟಿರ್ತಾನಂತೆ. ಎರಡು ಆಯ್ಕೆಗಳು, ಒಂದು ಸುಖ ದುಃಖದ ಒಂದು ಆಯ್ಕೆ, ಇನ್ನೊಂದು ಕಷ್ಟ ಮತ್ತು ಸಂತೋಷದ ಒಂದು ಆಯ್ಕೆ. ಒಂದು ಗುಂಪಲ್ಲಿ ಸುಖ ದುಃಖ ಇಟ್ಟಾನೆ, ಇನ್ನೊಂದು ಗುಂಪಲ್ಲಿ ಕಷ್ಟ ಮತ್ತು ಸಂತೋಷವನ್ನು ಇಟ್ಟಾನೆ. ಯಾರು ಯಾವುದನ್ನು ಆಯ್ಕೆ ಮಾಡ್ಕೋತೀವಿ ಅನ್ನೋದು ನಮ್ಮ ಗುಣ ಸ್ವಭಾವಗಳನ್ನು ಅವಲಂಬನೆ ಮಾಡಿರ್ತದೆ ನೋಡ್ರಿ. ಯಾರು ಸುಖ ದುಃಖದ ಗಂಟನ್ನು ಆಯ್ಕೆ ಮಾಡ್ಕೋಬಹುದು, ಯಾರು ಸುಖ ದುಃಖದ ಗುಂಪನ್ನು ಆಯ್ಕೆ ಮಾಡ್ಕೋಬಹುದು ಅಂತಂದರೆ ಸೋಮಾರಿಗಳು. ಸೋಮಾರಿಗಳು, ಕೆಲಸ ಮಾಡೋಕೆ ಇಷ್ಟನೇ ಇಲ್ಲದವರು, ಕಷ್ಟಪಡೋಕೆ ಇಷ್ಟಪಡದೇ ಇರೋರು, ಅನಾಮತ್ತಾಗಿ ಎಲ್ಲವೂ ತಮಗೆ ದಕ್ಕಬೇಕು, ತಾವು ಶ್ರಮ ಪಡೋದು ಬೇಕಾಗಿಲ್ಲ, ನಮಗೆ ಶ್ರಮ ಪಡೋದು ಬೇಡ ಅನ್ನೋರು ಈ ಮೊದಲನೇ ಗುಂಪನ್ನು ಆಯ್ಕೆ ಮಾಡ್ಕೋತಾರೆ. ಯಾವುದು? ಸುಖ ಮತ್ತು ದುಃಖ. ಮನಸ್ಥಿತಿಗಳು ಇವು ಎರಡು. ಸುಖ ಪಡ್ಲಿಕ್ಕೆ ಹೋಗ್ತೀವಿ, ಶ್ರಮ ಪಡೋದಿಲ್ಲ. ಸುಖ ಪಡೋವಂಥ ಹಂಬಲದೊಳಗೆ ನಿರಾಸೆ ಹೊಂದಿ ದುಃಖಕ್ಕೀಡಾಗ್ತೀವಿ. ಇದು ಒಂದು ಗುಂಪು. ಅವರಿಗೆ ಶ್ರಮ ಪಡೋದು ಬೇಕಾಗಿಲ್ಲ, ಕಾಯಕ ಮಾಡೋದು ಬೇಕಾಗಿಲ್ಲ, ಮಂತ್ರಕ್ಕೆ ಮಾವಿನಕಾಯಿ ಉದುರಲಿ, ನಾವು ಅನಾಮತ್ತಾಗಿ ಅದರ ಸಿಹಿಯನ್ನು ಅನುಭವಿಸ್ಬೇಕು. ಹಣ್ಣು ಯಾರಾದರೂ ಹಚ್ಚಿರಲಿ, ಆ ಹಣ್ಣು ಸಹಿತ ಬಂದು ನಮ್ಮ ಬಾಯಿಯೊಳಗೆ ಬೀಳಬೇಕು ಅಂತ ಬಯಸೋರು ಇವರು. ಸುಖದ ಬೆನ್ನು ಹತ್ತಿ ಹೋಗಿ ದುಃಖವನ್ನು ತಮ್ಮದಾಗಿಸ್ಕೊಂಡಿರ್ತಾರೆ. ಅಂದರೆ ಇಲ್ಲಿ ಶ್ರಮಜೀವಿಗಳು ಅಲ್ಲ, ಇವರು ಸೋಮಾರಿಗಳು, ಇದನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ ಅನ್ನೋದು ಸ್ಪಷ್ಟವಾಯಿತು. ಇನ್ನು ಎರಡನೇ ಗುಂಪದಲ್ಲ ಕಷ್ಟ ಮತ್ತು ಸಂತೋಷ. ಯಾರು ಶ್ರಮಪಟ್ಟು ದುಡಿಯೋಕೆ ಸಿದ್ಧವಾಗಿದ್ದಾರೆ, ಯಾರು ಕಷ್ಟಗಳನ್ನು ಇಷ್ಟಪಟ್ಟು ಬದುಕ್ತಾರೆ, ಕಷ್ಟಗಳನ್ನು ಇಷ್ಟ ಮಾಡ್ಕೋಬೇಕು, ಇಷ್ಟಪಟ್ಟು ಕೆಲಸ ಮಾಡಬೇಕು, ಅದು ಎಷ್ಟೇ ಕಷ್ಟದ್ದಾದರೂ ಕೂಡ ಇಷ್ಟಪಟ್ಟು ಮಾಡಬೇಕು. ಸಿಚುವೇಶನ್ ಅಂತೀವಲ್ಲ, ಪರಿಸ್ಥಿತಿ ಎಷ್ಟೇ ಕಠಿಣವಾಗಿದ್ದರೂ ನಮಗೆ ಎದುರಾಗಿ ಬಿರುಗಾಳಿನೇ ಬೀಸಲಿ, ಚಂಡಮಾರುತನೇ ಬರಲಿ, ಎಂತಿಂಥ ಜನನೇ ನಮ್ಮ ಜೀವನದೊಳಗೆ ಬಂದು ಅಲ್ಲೋಲ ಕಲ್ಲೋಲ ಮಾಡಲಿ ಬದುಕನ್ನು, ಯಾವುದಕ್ಕೂ ಎದೆಗುಂದದೆ. ಒಮ್ಮೆ ಬಡತನ ಬರ್ತದೆ, ಒಮ್ಮೆ ಸಿರಿತನ ಬರ್ತದೆ. ಮನುಷ್ಯನಿಗೆ ಒಮ್ಮೊಮ್ಮೆ ಮೈ ಮೇಲೆ ಹಾಕೊಳ್ಳೋಕೆ ಬಟ್ಟೆ ಸಹಿತ ಇರೋದಿಲ್ಲ. ಇದು ವಿಧಿ ಆಟ. ವಿಕ್ರಮ್ ರಾಜನ ಕಥೆ ಎಲ್ಲರಿಗೂ ಗೊತ್ತು. ಹೀಗೆಲ್ಲ ವೈರುಧ್ಯಗಳ ಮಧ್ಯ ನಾನು ನಗನಗ್ತಾ ಇರ್ತೀನಿ. ಕಷ್ಟಗಳು ಅದೆಷ್ಟೇ ಬಂದರೂ ಬರಲಿ ನನಗೆ, ಕಷ್ಟಗಳು ಕತ್ತಲೆ ಇದ್ದಂತೆ, ಹೌದಲ್ಲ? ಕತ್ತಲೆ ಎಷ್ಟೊತ್ತನ ಇರ್ತದೆ? ಕತ್ತಲೆ ಮುಗಿಲೇಬೇಕು, ಬೆಳಕು ಬರಲೇಬೇಕು ಅನ್ನೋ ಅಚಲ ಅಚಲ ನಂಬಿಕೆ, ವಿಶ್ವಾಸದೊಂದಿಗೆ, ಭರವಸೆಯೊಂದಿಗೆ ಆ ಬದುಕಿನೊಳಗೆ ಹೆಜ್ಜೆ ಹಾಕ್ತಾರಲ್ಲ ಅವರು ಕಷ್ಟ ಮತ್ತು ಕಷ್ಟದ ಜೊತೆ ಸಂತೋಷ ಇರ್ತದೆ ಯಾವಾಗಲೂ. ಕಷ್ಟ ಮತ್ತು ಸಂತೋಷ ಜೊತೆಗೂಡ್ತಾವು, ಒಂದೇ ನಾಣ್ಯದ ಎರಡು ಮುಖಗಳು. ಇಲ್ಲಿ ಮೊದಲನೇ ಗುಂಪಿನೊಳಗೆ ಸುಖದ ಜೊತೆ ದುಃಖ ಇದ್ದದ್ದೇ. ಸುಖ ಬೇಕಪ್ಪ ನನಗಂತ ಆಯ್ಕೆ ಮಾಡ್ಕೊಂಡ್ರೆ ದುಃಖ ಪಡಲಿಕ್ಕೂ ನಾವು ಸಿದ್ಧರಾಗಬೇಕಾಗ್ತದೆ. ಅದಕ್ಕೆ ನಾವು ಎರಡನೇ ಗುಂಪನ್ನು, ಕಷ್ಟವನ್ನು ಆಯ್ಕೆ ಮಾಡ್ಕೊಂಡ್ವಿ ಅಂತಂದ್ರೆ ಕಷ್ಟದೊಳಗೂ ನಗ್ತಾ ಇರೋ, ಸಂತೋಷ ಪಡ್ತಾ ಇರುವಂಥ ಮನಸ್ಥಿತಿ ನಮ್ಮದಾಗಲೇಬೇಕು, ಆಗ್ತದೆ ಕೂಡ. ಕಷ್ಟ ಅಂತಂದ್ರೆ ಏನು ರೀ? ನಮ್ಮ ದೈಹಿಕ ಕಷ್ಟನೇ ಅಲ್ಲ.
ನಾವು ದುಡಿಬೇಕಪ್ಪ ಅಂತ ದೊಡ್ಡದು ಭಾರ ಹೊರಬೇಕು, ಅಷ್ಟು ದೂರ ನಡ್ಕೊಂಡು ಹೋಗಬೇಕು, ಆ ಹೊಲ್ದಾಗ ಕೆಲಸ ಮಾಡಬೇಕು, ಆ ಆಫೀಸ್ನಾಗ ಕೆಲಸ ಮಾಡಬೇಕು, ಅಲ್ಲಿ ಮೈ ಮುರಿದು ಮೈ ಬಗ್ಗಿಸಿ ಬೆವರಿಳಿಸಿ ದುಡಿಬೇಕು, ಏನೇನೇನೇನೋ ದೈಹಿಕ ಶ್ರಮಗಳೇ ನಮಗೆ ಕಷ್ಟ ಅನಿಸೋದು. ಇವೆಲ್ಲವೂ ಕಷ್ಟ. ಇಷ್ಟ ಅಡುಗೆ ಮಾಡೋದು ಕಷ್ಟ ನನಗೆ, ಪಾತ್ರೆ ತೊಳೆಯೋದು ಕಷ್ಟ, ಬಟ್ಟೆ ತೊಳೆಯೋದು ಕಷ್ಟ, ನೀರು ತರೋಕ್ಕಾಗಲ್ಲ ನಮಗೆ, ಮ್ಯಾಲೆ ಸ್ಟೆಪ್ ಹತ್ತಿ ಬರಲಿಕ್ಕಾಗಲ್ಲ, ನಾನೇ ಹೋಗಿ ಎಲ್ಲನೂ ತರಬೇಕು, ನಾನೇ ಅಟ್ಕೊಂಡು ತಿನ್ನಬೇಕು, ನಾನೇ ಬೇಯಿಸ್ಕೊಂಡು ತಿನ್ನಬೇಕು, ಯಾರೊಬ್ಬರು ಕೇಳೋರಿಲ್ಲ ಹೇಳೋರಿಲ್ಲ, ಇಷ್ಟು ಕಷ್ಟಗಳನ್ನು ಹೆಂಗೆ ಸಹಿಸ್ಕೊಳ್ಳೋದು? ಇವೆಲ್ಲ ಕಷ್ಟಗಳ ಲಿಸ್ಟ್ಗಳು ನಮ್ಮ. ಇವುಗಳನ್ನೇ ನಾವು ನಗ್ನಗ್ತಾ ಮಾಡಬೇಕು. ಇವು ಕಷ್ಟಗಳೇ ನಿಜ. ಕಷ್ಟ ಅಂತ ಅನ್ನಿಸ್ಕೊಂಡ್ವಿ ಅಂತಂದರೆ ಕಷ್ಟ. ಇಲ್ಲ, ನನಗಿದು ಇಷ್ಟ, ನಾನು ಮಾಡ್ತೀನಿ ಇದನ್ನು, ಯಾಕಿದ್ರೂ ಇರಲಿ, ಇದೊಂದು ಟೈಮ್ ಬಂದು ಹೋಗ್ತದೆ, ಬಂದು ಹೋಗ್ತವೆ ಇವೆಲ್ಲನೂ, ಯಾವುದೂ ಶಾಶ್ವತ ಅಲ್ಲ. ಹಿಂಗೆ ನಾವು ಮನಸ್ಸಂಕಲ್ಪವನ್ನು ದೃಢ ಮಾಡಿಕೊಂಡ್ರೆ, ನಾನು ಅಲ್ಲಿದ್ದೆ ಒಂದು 10 ವರ್ಷ ಹೇಳ್ಕೊತೀವಿ ನಮ್ಮ ಪಾಡಿಗೆ ನಾವು, ಏನೋ ಒಂದ್ಸಲ ವನವಾಸ ಅನುಭವಿಸಿ ಬಂದ್ವಿ, ಅಷ್ಟೆಲ್ಲ ಎಷ್ಟು ಹೈರಾಣಾದ್ವಿ ಗೊತ್ತೇನು ಅವಾಗ, ಆದರೂ ನಗ್ನಗ್ತಾನೆ ಇರ್ತೀವಿ. ಹೆಂಗೆ ಸಾಧ್ಯ ಆಯ್ತಿದು ಅಂತಂದರೆ ನಾವು ಕಷ್ಟಗಳನ್ನು ಇಷ್ಟ ಮಾಡ್ಕೊಳ್ಬೇಕು, ಇಷ್ಟ ಮಾಡ್ಕೊಂಡಿರ್ತೀವಿ ಆ ಟೈಮಲ್ಲಿ. ಬೇಕಾದರೆ ಆ ಕೆಲಸ ನನಗೆ ಪ್ರೀತಿ ಇದ್ದಾಗಿರ್ಬೇಕು, ಪ್ರೀತಿಯಿಂದ ಆ ಕೆಲಸ ಮಾಡಿದೆ ಅಂತಂದರೆ ಅದು ಕಷ್ಟ ಅನ್ನಿಸೋದೇ ಇಲ್ಲ, ಎಂಥ ಬೆಟ್ಟದಂಥದ್ದು ಇರಲಿ ಅದು. ಹಾಗೆ ಒಬ್ಬ ವ್ಯಕ್ತಿ ನನಗೆ ಬೇಕು ಅಂತಂದರೆ ಅವನ ವಯಸ್ಸು, ಅವನ ಮನಸ್ಸು, ಅವನ ದುರ್ಗುಣಗಳು, ಅವನ ರೂಪ, ಅವನ ಮನೆ ಸ್ಥಿತಿ, ಅವನ ಮನಸ್ಥಿತಿ, ಅವನು ಎಂಥವನೇ ಏನೂ ಲೆಕ್ಕಕ್ಕೆ ಬರಲ್ಲ. ಅವನು ಬೇಕು, ಅವನನ್ನು ಪ್ರೀತಿ ಮಾಡ್ತೀನಿ, ಅದೆಷ್ಟೇ ಕಷ್ಟ ಆದರೆ ಅವನ ಜೊತೆ ಹೊಂದ್ಕೊಂಡು ಬದುಕ್ತೀನಿ ಅಂತಾನೆ ಮನುಷ್ಯ. ಆದರೆ ಅವನು ಎಷ್ಟೇ ಸ್ಫುರದ್ರೂಪಿ ಇರಲಿ, ಎಷ್ಟೇ ಶ್ರೀವಂತನಾಗಿರಲಿ, ಎಂಥದೇ ಗುಣವಂತನಾಗಿರಲಿ, ಅವನು ನನಗೆ ಬೇಡ ಅಂತಂದರೆ ಕಷ್ಟ ಆಗ್ಬಿಡು, ಅಂದ್ರೆ ಅವನ ಜೊತೆ ಹೊಂದ್ಕೊಳ್ಳೋಕ್ಕಾಗಲ್ಲ ನಮಗೆ. ಕಷ್ಟ ಅನಿಸೋಕೆ ಶುರು ಆಯಿತು ಅಂತಂದರೆ ಮುಗೀತು, ಜೀವನದ ಸಂತೋಷ ಸಿಗೋಕೆ ಸಾಧ್ಯ ಇಲ್ಲ. ಆದ್ದರಿಂದ ಅದನ್ನು ನಾವು ಇಷ್ಟ ಮಾಡಿಕೊಂಡು ಅದನ್ನು ಪ್ರೀತಿಯಿಂದ ನೋಡ್ಕೊಂಡು ಹೋದರೆ ಅದು ವಸ್ತು ಆಗಿರ್ಬೋದು, ವಿಷಯ ಆಗಿರ್ಬೋದು, ವ್ಯಕ್ತಿ ಆಗಿರಬಹುದು. ವ್ಯಕ್ತಿಯನ್ನು ಪ್ರೀತಿಸ್ತೀವಿ ಅಂದರೆ ಅವನೊಳಗಿನ ಎಲ್ಲವೂ ಗೌಣ. ವಸ್ತುವನ್ನು ಪ್ರೀತಿಸ್ತೀವಿ ಅಂದರೆ ಅದು ಬಣ್ಣ ಮಾಸಲಿ, ಹರೀಲಿ, ಚಿಂದೆ ಆಗಲಿ, ಏನಾದರೂ ಆಗಲಿ, ಮುರೀಲಿ, ಅದು ಆ ವಸ್ತು ನಮ್ಗೆ ಇಷ್ಟನೇ, ಅದನ್ನು ಜೋಪಾನವಾಗಿ ನೋಡ್ಕೋತಿರ್ತೀವಿ. 22 ವರ್ಷಗಳ ಹಿಂದಿನ ಮೊಬೈಲು, ರೇಡಿಯೋಗಳು, ಕೈ ಗಡಿಯಾರಗಳು, ಏನೆಲ್ಲ ಆ್ಯಂಟಿ ಪೀಸ್ ಅಂತಿರಲ್ಲ, ಆ್ಯಂಟಿ ಪೀಸ್ಗಳು ಜೋಪಾನವಾಗಿ ಇರಿಸ್ಕೊಳ್ಳೋದ್ರ ಉದ್ದೇಶ ಏನು? ನಾವು ಅವುಗಳನ್ನು ಪ್ರೀತಿಸ್ತೀವಿ. ಯಾವುದೋ ನೆನಪಿನ ಕುರುಹಾಗಿ ಅವು ನಮ್ಮ ಹತ್ರ ಇರ್ತವೆ. ಆದ್ದರಿಂದ ನಾವು ಅವುಗಳನ್ನು ಇಷ್ಟಪಟ್ಟು ಅವು ಮನೆಯೊಳಗೆ ಇಟ್ಕೊಳ್ಳೋದು ಜಾಗ ಸಹಿತ ಇರೋದಿಲ್ಲ ಒಂದೊಂದು ಸತಿ. ಅಂದರೂ ಎಲ್ಲೋ ಒಂದು ಮೂಲ್ಯಾಗ ಹೆಂಗೋ ಜೋಪಾನವಾಗಿ ಇಟ್ಕೊಂಡು ಅವುಗಳನ್ನು ಕಾಪಾಡ್ಕೊಂಡು ಬರ್ತಾ ಇರ್ತೀವಲ್ಲ, ಹಾಗೆ ವಿಷಯ ಅದು ಅಶ್ಲೀಲ ಶ್ಲೀಲ ಏನೂ ಗಣನೆಗೆ ಬರಲ್ಲ. ನಮಗೆ ಇಷ್ಟ ಆದರೆ, ನನಗೆ ಸೈನ್ಸ್ ಇಷ್ಟ, ನನಗೆ ಗಣಿತ ಇಷ್ಟ, ನನಗೆ ಗಣಿತ ಕಷ್ಟ, ಗಣಿತ ಕಷ್ಟ ಅಂದ್ವಿ ಮುಗೀತು ಜೀವನ. ಹೌದಾ? ಗಣಿತ ಇಷ್ಟ ಮಾಡಿಕೊಂಡ್ರೆ ಬಹಳ ಸರಳ. ಇಲ್ಲಪ್ಪ ನನಗೆ ಆಸಕ್ತಿ ಇಲ್ಲ ಅದರೊಳಗೆ, ಭಾಳ ಕಷ್ಟದ ಲೆಕ್ಕಗಳು ಅವೆಲ್ಲ ನಮ್ಗೆ ಬರಲ್ಲ, ತಲೆಯಾಗ ಹೋಗಲ್ಲ ಅಂದ್ವಿ, ಮುಗೀತು ಗಣಿತ. ಹಾಗೆ ಕನ್ನಡ, ಕನ್ನಡ ಕೂಡ ಇಷ್ಟ ಮಾಡಿಕೊಂಡ್ರೆ ಕನ್ನಡ, ಇಲ್ಲದೆ ಹೋದ್ರೆ ಏನು ನೀರಿಳಿಯದ ಗಂಟಲೊಳಗೆ ಕಡುಬು ತುರುಕದಂಗೆ ಆಗಿ ಹೋಗ್ತದೆ. ಅದರಿಂದ ಯಾವ ವಿಷಯವನ್ನು ಸಹಿತ ನಾವು ಇಷ್ಟಪಟ್ಟರೆ ಅದು ಕಷ್ಟ ಅನ್ನಿಸೋದಿಲ್ಲ. ಆಸಕ್ತಿ ಇಲ್ಲ ನನಗೆ ಅದರಲ್ಲಿ, ನನಗೆ ಅಭಿರುಚಿ ಇಲ್ಲ ಅದರಲ್ಲಿ, ನನಗೆ ಆಸೆ ಇಲ್ಲ ಅದು ಕಲಿಬೇಕನ್ನೋದು, ಹಂಬಲ ಇಲ್ಲ, ಅದು ಕಷ್ಟನೇ. ಹಂಗೆ ಯಾವುದೇ ಇರಲಿ, ನಾವು ಇಷ್ಟಪಟ್ಟು ಮಾಡಿದ್ರೆ ಅದು ಕಷ್ಟ ಅನ್ನಿಸ್ಕೊಳ್ಳಲ್ಲ. ಯಾವಾಗ ಕಷ್ಟ ಅನ್ನಿಸ್ದೇನೆ ಮಾಡ್ತೀವಿ ಅದು ಸಂತೋಷ ಕೊಡ್ತದೆ. ಅದರಿಂದ ಈ ಸುಖ ದುಃಖದ ಗುಂಪನ್ನು ಆಯ್ಕೆ ಮಾಡ್ಕೋತೀವೋ, ಕಷ್ಟ ಮತ್ತು ಸಂತೋಷದ ಗುಂಪನ್ನು ಆಯ್ಕೆ ಮಾಡ್ಕೋತೀವೋ, ನಮ್ಮ ನಮ್ಮ ಮನಸ್ಥಿತಿಗೆ ಬಿಟ್ಟದ್ದು. ಅದಕ್ಕೋಸ್ಕರ ಜೀವನ ಹೇಗೆ ಸರಾಗವಾಗಿ ನಡೆಯೋದಕ್ಕೆ ಬೇಕಲ್ಲ, ಅದನ್ನು ಆಯ್ಕೆ ಮಾಡಿಕೊಂಡು ಅನಿವಾರ್ಯ ಬದುಕಬೇಕಂದ್ರೆ ಶ್ರಮ ಪಡಬೇಕು. ದೇಹ ಆರೋಗ್ಯವಾಗಿರಬೇಕು ಅಂದರೆ ಶ್ರಮ ಪಡಬೇಕು. ಶ್ರಮ ಪಟ್ಟಾಗಲೇ ಸಂತೋಷ ಅಂತ ಎಲ್ಲರಿಗೂ ಗೊತ್ತಿದ್ದಾಗ್ಯೂ ಕೂಡ ಸುಖದ ಬೆನ್ನು ಹತ್ತಿ ಸೋಮಾರಿಗಳಾಗಿ ಕೂತಲ್ಲೇ ಕೂತು ಬೊಜ್ಜು ಬರೆಸ್ಕೊಂಡು ಅನಾರೋಗ್ಯ ಪೀಡಿತರಾಗಿ ಸುಮ್ಮನೆ ಭೂಮಿ ಹೊರೆಯಾಗಿ ಬದುಕೋದ್ರೊಳಗೆ ಅರ್ಥ ಇಲ್ಲ. ಕಷ್ಟ ಆದರೂ ಪರವಾಗಿಲ್ಲ, ನಾವು ಶ್ರಮದ ಬದುಕನ್ನು ಆಯ್ಕೆ ಮಾಡಿಕೊಳ್ಳೋಣ ಮತ್ತು ಸಂತೋಷವಾಗಿ ಇದ್ದು ಇನ್ನಿತರರಿಗೂ ಕೂಡ ಸಂತೋಷವನ್ನೇ ಕೊಡೋಣ ಅಂತ ಹೇಳ್ತಾ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.